ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವ್ಲಾಗ ಮಾರ್ನಿಂಗ್ದಿಂದನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇವತ್ತು ಮುಂಜಾನೆನೇ ನಮ್ಮ ಮನೆ ಕಡೆ ಒಂದು ಹಾವು ಬಂದಿತ್ತು. ಹಾವು ಹಿಡಿಯೋರನ್ನು ಕರೆಸಿದ್ವಿ. ಸೊ ಹಾಗಾಗಿ ಹಾವು ಹಿಡಿಯೋರು ಬಂದು ಹಾವನ್ನು ಹಿಡ್ಕೊಂಡ್ರೆ ಅದನ್ನು ಬಾಟ್ಲಿ ಒಳಗೆ ಹಾಕಕ್ಕೆ ಟ್ರೈ ಮಾಡಾಕತ್ತಿದ್ರು. ಸೊ ಅದು ಹೋಗುವತ್ತಾಗಿತ್ತು ಬಾಟ್ಲಿ ಒಳಗೆ. ಅದನ್ನು ತಿರುಗಿಸಿ ತಿರುಗಿಸಿದ್ರೆ ಅದೇನೋ ಸುಂದಾಗ್ತೈತೆ ಅಂತ ಹೇಳಿ ತಿರುಗಿ ತಿರುಗಿಸಿ ತಿರುಗಿಸಿ ಬಾಟ್ಲಿ ಒಳಗೆ ಹಾಕಕ್ಕೆ ಟ್ರೈ ಮಾಡಾಕತ್ತಿದ್ರು. ಸಣ್ಣದಾದ್ರೂ ಭಾಳ ಡೇಂಜರ್ ಇತ್ತು ನೋಡ್ರಿ ಹಾವು. ಒಟ್ಟು ಬಾಟ್ಲಿ ಒಳಗೆ ಹೋಗಾಕ ಹೋಗುವತ್ತಾಗಿತ್ತು. ಸೊ ಫೈನಲಿ ಅದನ್ನು ಬಾಟ್ಲಿ ಒಳಗೆ ಹಾಕಿ ಕ್ಯಾಪ್ ಹಾಕಿ ನದಿ ಒಳಗೆ ಬಿಡ್ಬೇಕಂಥೇಳಿ ತೊಗೊಂಡು ಹೋದರು. ಹಾವು ಹೋತನ್ನೋ ಅಷ್ಟರೊಳಗಾಗಿ ಒಂಟೆಗಳು ಬಂದವು ನೋಡ್ರಿ ನಮ್ಮ ಮನೆ ಕಡೆ. ಮೊದಲೆಲ್ಲ ಮರುಭೂಮಿ ಒಳಗೆ ಅಷ್ಟೇ ಒಂಟೆ ನೋಡೋಕೆ ಸಿಗ್ತಿದ್ವು. ಆದ್ರೆ ಇವಾಗ ಹಾಗೇನಿಲ್ಲರಿ, ಎಲ್ಲ ಹಳ್ಳಿ ಒಳಗೆಲ್ಲ ಒಂಟೆ ತೊಗೊಂಡು ತಿರುಗಾಡಕತ್ತಾರ. ಒಂಟೆ ಮನೆ ಕಡೆ ಬಂದಿದ್ದು. ಸೊ ಹಾಗಾಗಿ ಅದಕ್ಕೆ ಏನಾದರೂ ತಿನ್ನಕ್ಕೆ ಕೊಡ್ರಿ ಅಂಥೇಳಿ ಅವರ ಒಂಟೆ ತೊಗೊಂಡು ಮನೆ ಮುಂದೆನ ಬಂದಿದ್ದರು. ಅದಕ್ಕೆ ಸ್ವಲ್ಪ ಅಕ್ಕಿ ಕೊಟ್ಟು ನಾವು ತಿನ್ನಕ್ಕಂಥೇಳಿ. ಮತ್ತು ನನ್ನ ಮಗಳನ್ನ ಅದ್ರ ಮ್ಯಾಗ ಕುಣಿಸ್ಬೇಕಂತ ಹೇಳಿ ಟ್ರೈ ಮಾಡಿದ್ವಿ. ಬಟ್ ಅಕ್ಕಿ ಅಳಾಕತ್ತಳ, ಕುಂಡ್ಲಿಲ್ಲ ಒಂಟಿ ಮ್ಯಾಗ. ಒಂಟಿ ಎಲ್ಲ ಹೋದವು. ಇವಾಗ ಬ್ರೇಕ್ಫಾಸ್ಟ್ ಮಾಡೋಕೆ ಇವತ್ತು ನಾನು ದೋಸೆದ ಹಿಟ್ಟು ಉಳ್ದಿತ್ತು ಸ್ವಲ್ಪ, ಅದನ್ನು ಅದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ ಮತ್ತು ಬೀಟ್ರೂಟ ಮತ್ತು ಉಳ್ಳಾಗಡ್ಡಿ ಎಲ್ಲ ಹಾಕಿ ಒಂದು ಉತ್ತಪ್ಪ ಮಾಡ್ಬೇಕಂತ ಹೇಳಿ. ಸೊ ಹಾಗಾಗಿ ಉತ್ತಪ್ಪ ಮಾಡಿದ್ನಿ. ಉತ್ತಪ್ಪ ಅಂತೂ ಮಸ್ತ್ ಬಂದಿತ್ತು. ನೀವು ಒಂದು ಸಲ ಆದರೂ ಟ್ರೈ ಮಾಡಿರಿ. ಈಗಿನ ಮಕ್ಕಳಂತೂ ಒಟ್ಟು ಕಾಯಿಪಲ್ಯ ತಿನ್ನೋಕೆ ಹೋಗಂಗಿಲ್ಲ ರೀ. ಅದಕ್ಕಾಗಿ ಈ ರೀತಿ ಮಾಡಿಕೊಟ್ರೂ ತಿನ್ಬೋದು ಅಂತ ಹೇಳಿ ಮಾಡಿದ್ನಿ. ಸೊ ಹಾಗಾಗಿ ನನ್ನ ಮಗಳಂತೂ ಇಷ್ಟಪಟ್ಟು ತಿಂದಳು. ಕಲರ್ ಅಂತೂ ಚಲೋ ಬಂದಿತ್ತು. ಬೀಟ್ರೂಟ್ ಹಾಕಾಣ ಪಿಂಕ್ ಪಿಂಕ್ ಅಂಥೇಳಿ ಆಕಿ ತಿಂದಳು. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ. ಮಕ್ಕಳಿಗೆ ಈ ರೀತಿಯರ ವೆಜಿಟೇಬಲ್ ತಿನ್ನಿಸ್ಬೇಕು. ಸೊ ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿರಿ, ಖಂಡಿತ ಈ ರೆಸಿಪಿ ಇಷ್ಟ ಆಗ್ತೈತಿ. ಮತ್ತು ದೇವ್ರಿಗೆ ಸ್ವಲ್ಪ ಹೋಗೋದಿತ್ತು, ಹಾಗಾಗಿ ದೇವ್ರಿಗೆ ಹೋಗ್ಬೇಕಂತೇಳಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವಿವಾಗ ದೇವ್ರ ಗುಡಿ ಕಡೆ ಬಂದಿವಿ ರೀ. ದೇವ್ರ ಗುಡಿ ಒಳಗೆ ನೋಡ್ರಿ ದೇವಿನ ಎಷ್ಟು ಚಂದ ಅಲಂಕಾರ ಮಾಡಿದಾರೆ ಅಂಥೇಳಿ. ಜಾತ್ರೆ ಇತ್ತು, ಸೊ ಹಾಗಾಗಿ ಜಾತ್ರೆ ಸಲುವಾಗಿ ದೇವಿ ಅಂತೂ ಫುಲ್ ಅಲಂಕಾರ ಮಾಡಿದಾರೆ ರೀ. ಉಡಿ ತುಂಬೋದು ಅದೆಲ್ಲ ಮಾಡಿದ್ದಾರೆ. ದೇವ್ರ ದರ್ಶನ ಎಲ್ಲ ತೊಗೊಂಡು ಇವಾಗ ದೇವ್ರ ಗುಡಿ ಒಳಗೆ ಒಂದು ಸ್ವಲ್ಪ ಕೂತ್ಕೊಂಡು ನೈಟ್ ಬಂದಿದ್ವಿ ನಾವು, ಹಾಗಾಗಿ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಎಲ್ಲ ಅಲಂಕಾರ ಮಾಡಿದಾರೆ ಅಂಥೇಳಿ. ಪಲ್ಲಕ್ಕಿ ಎಲ್ಲ ಬಂದಿದ್ದಾವು ದೇವ್ರ ಗುಡಿವ ದೇವ್ರ ಗುಡಿಗೆ. ಸೊ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಹೂವಿನ ಮಾಲೆ ಮತ್ತು ಲೈಟಿಂಗ್ಸ್ ಎಲ್ಲ ಮಾಡಿದಾರೆ ಅಂಥೇಳಿ. ನಿಮ್ಮೂರಾಗ ಯಾವ ರೀತಿ ದೇವ್ರದ್ದು ಅಂದ್ರೆ ಉಡಿ ತುಂಬೋದೆಲ್ಲ ಯಾವ ರೀತಿ ನೀವು ಮಾಡ್ತೀರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮೂರಾಗ ಜಾತ್ರೆ ಇದ್ದಾಗ ಉಡಿ ತುಂಬೋದು, ಸಣ್ಣ ಮಕ್ಳದ್ದು ಉಡಿ ತುಂಬೋದು, ಹೀಗೆಲ್ಲ ಕಾರ್ಯಕ್ರಮ ಮಾಡ್ತಾರೆ. ಹೊರಗೆ ಪಲ್ಲಕ್ಕಿನೂ ಬೇರೆ ಊರಿಂದನೂ ಪಲ್ಲಕ್ಕಿ ಕೂಡ ಬರ್ತಾವೆ. ಇದು ನೆಕ್ಸ್ಟ್ ಡೇ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ ಸ್ವಲ್ಪ ಜಾತ್ರೆ ಸಲುವಾಗಿ ಡ್ರೆಸ್ ತರೋದಿತ್ತು, ಹಾಗಾಗಿ ಇಲ್ಲಿ ಬಂದಿದ್ವಿ ನಾವು ಡ್ರೆಸ್ ತರಕಂತ ಹೇಳಿ. ಇಲ್ಲಿ ಒಂದು ಅಂಗಡಿ ಒಳಗೆ ಎಲ್ಲ ಥರದ ಡ್ರೆಸ್ಗಳು ಸಿಗ್ತಾವೆ. ಸಾರೀಸ್ ಮತ್ತು ಬಾಯ್ಸ್, ಗರ್ಲ್ಸ್, ಸಣ್ಣ ಹುಡುಗರ್ದು ಎಲ್ಲನೂ ಸಿಗ್ತಾವೆ. ಸೊ ಹಾಗಾಗಿ ಒಂದು ಅಂಗಡಿ ಒಳಗೆ ಸೆಕ್ಷನ್ ವೈಸ ಇವ್ರು ಬೇರೆ ಬೇರೆನ ಇಟ್ಕೊಂಡಿದ್ದಾರೆ. ಪ್ರೈಸ್ ಅಂತೂ ಭಾಳ ಕಾಸ್ಟ್ಲಿ ಇದ್ದು ಸಣ್ಣ ಹುಡುಗರು ಡ್ರೆಸ್ ಎಲ್ಲ. ಇವಾಗಂತೂ ನೋಡ್ರಿ ಇವಾಗಂತೂ ನೋಡ್ರಿ ಒಟ್ಟು ಸಣ್ಣ ಹುಡುಗರ ಡ್ರೆಸ್ ಭಾಳ ಕಾಸ್ಟ್ಲಿ ಅದಾವ ದೊಡ್ಡವ್ರಕ್ಕಿಂತನೂ. ಯಾವುದೇ ಡ್ರೆಸ್ ತೊಗೊಂಡ್ರು ಫೈವ್ ಹಂಡ್ರೆಡ್ ಅಬೋವ್ ಇರ್ತಾವೆ, ಫೈವ್ ಹಂಡ್ರೆಡ್ ಬಿಲೋ ಅಂತೂ ಇರುವುದೇ ಇಲ್ಲ. ಸಣ್ಣ ಹುಡುಗರ ಡ್ರೆಸ್ ಭಾಳ ಕಾಸ್ಟ್ಲಿ ಇರ್ತಾವೆ. ದೊಡ್ಡವ್ರ ಡ್ರೆಸ್ ಎರಡು ಬರ್ತಾವೆ ಅದ್ರೊಳಗೆ, ಅಂಥದ್ರೊಳಗೆ ಸಣ್ಣ ಹುಡುಗರ ಡ್ರೆಸ್ ಒಂದೇ ಬರ್ತಾವೆ ನೋಡಿರಿ. ಆನ್ಲೈನ್ ಶಾಪಿಂಗ್ ಮಾಡೋರು ನೋಡ್ಬೋದು. ಆನ್ಲೈನ್ ಶಾಪಿಂಗು ಮಾಡಿದ್ರೆ ಡೇಸ್ ಮತ್ತು ಡೆಲಿವರಿ ಆಗಕ್ಕೆ ಭಾಳ ದಿನ ಆಗ್ತೈತೆ ಅಂತ ಹೇಳಿ ನಾನು ಅರ್ಬಿ ಅಂಗಡಿಗೆ ಬಂದು ಡ್ರೆಸ್ ತೊಗೊಂಡೆ. ಒಂದು ಫೈನಲಿ ಒಂದು ಡ್ರೆಸ್ ತೊಗೊಂಡು ಇವಾಗ ಮನೆ ಕಡೆ ಹೊಂಟೀವ್ರಿ. ಮನೆಗೆ ಹೋಗ್ಬೇಕಾದ್ರೆ ಫುಲ್ ಮಳೆ ಅಂತೂ ಜೋರಿತ್ತು. ಮಳೆ ನಿಲ್ಲುತಕ ನಿಂತು ಮನೆಗೆ ಇವಾಗ ಹೋಗಕ್ಕೆ ಹೊಂಟೀವ್ರಿ. ಇವಾಗ ನೋಡ್ಬೋದು ನೀವು ಇಲ್ಲಿ ಎಷ್ಟು ನೀರು ಬಿಟ್ಟಿದ್ದಾರೆ ಅಂಥೇಳಿ ಕಿನಾಲ್ಕ. ನಿಮ್ಮೂರಾಗ ಯಾವ ರೀತಿ ಮಳೆ ಐತಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಿಮ್ಮೂರಾಗ ಯಾವ ಹೊಳಿ ನದಿ ಅದಾವ ಅಂಥೇಳಿ ಅದನ್ನು ಕೂಡ ಕಮೆಂಟ್ದಾಗ ಹೇಳ್ರಿ. ನೋಡಿರಿ ಎಷ್ಟು ನದಿ ತುಂಬಿ ಹರಿಯಾಕತೈತಿ ಅಂಥೇಳಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye. Bye all.